Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಮತ್ತು ರಿವ್ಯೂ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಸೊ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೇವೆ ಅಂತ. ಗೈಸ್, ಮೊದಲನೇದಾಗಿ ಅಂದರೆ ಬಿಗ್ ಬಾಸ್ ಅವ್ರ ಪ್ರಕಾರ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಜನಗಳು ಯಾರಿಗೆ ಜಾಸ್ತಿ ಓಟ್ ಹಾಕಿರ್ತಾರೆ ಅವ್ರು ವಿನ್ನರ್ ಆಗೋಕ್ಕಾಗಲ್ಲ ಅಂದರೆ ಪ್ರತಿ ಸೀಸನ್ ಕೂಡ ಇದೇ ರೀತಿಯಾಗಿದೆ. ಇನ್ಫ್ಯಾಕ್ಟ್ ಮಾತ್ರ ಅಲ್ಲ, ಇನ್ಫ್ಯಾಕ್ಟ್ ಬಿಗ್ ಬಾಸ್ ಅವರು ಕೂಡ ಅದೇ ರೀತಿಯಾಗಿ ತೋರಿಸ್ತಾ ಇರೋದು ನಮಗೆ. ನಿಮಗೆ ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ ಕ್ಲೀನಾಗಿ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ, ಅಂದರೆ ಬಿಗ್ ಬಾಸ್ ಅವ್ರ ಪ್ರಕಾರ ಸಂಗೀತ ಅವ್ರನ್ನ ವಿನ್ನರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ಕ್ಲಿಯರ್ ಸೀಸನ್ 10 ಮಾತ್ರ ಅಲ್ಲ ಇದು ಈ ರೀತಿಯಾಗಿರೋದು. ಇನ್ಫ್ಯಾಕ್ಟ್ ಸೀಸನ್ 1 ಕೂಡ ನಿಮ್ಗೆ ಗೊತ್ತಿರ್ಬೋದು, ಅರುಣ್ ಸಾಗರ್ ಅವ್ರು ಬಂದಿದ್ರು. ಅರುಣ್ ಸಾಗರ್ ಮತ್ತು ನಮ್ಮ ಯಾರಪ್ಪ ನಮ್ಮ ವಿಜಯ ರಾಘವೇಂದ್ರ ಅವರಿದ್ದರು. ಆ ಸೀಸನಲ್ಲಿ ಕೂಡ ಎಲ್ಲರೂ ಅಂದ್ಕೊಂಡಿದ್ದು ಅರುಣ್ ಸಾಗರ್ ವಿನ್ನರ್ ಆಗ್ತಾರೆ ಅಂತ. ಬಟ್ ಆ ಸೀಸನಲ್ಲಿ ಕೂಡ ವಿನ್ ಆಗಿದ್ದು ವಿಜಯ ರಾಘವೇಂದ್ರ ಅವರು. ಸೊ ಅದೇ ರೀತಿಯಾಗಿ ಅಂದರೆ ಮತ್ತು ಯಾವುದು ಸೀಸನ್ ಸೆಕೆಂಡಲ್ಲೂ ಕೂಡ ಅಕುಲ್ ಬಾಲಾಜಿ ಅವರು ಕೂಡ, ಅಂದರೆ ಅಕುಲ್ ಬಾಲಾಜಿ ವಿನ್ ಆಗ್ತಾರೆ. ಬಟ್ ಆದರೆ ಆ ಸೀಸನಲ್ಲಿ ಸೃಜನ್ ಲೋಕೇಶ್ ವಿನ್ ಆಗ್ತಾರೆ ಅಂತ ತುಂಬ ಜನಗಳು, ಯಾರು ನಮ್ಮ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ದಿವಾಕರ್ ಇದ್ರಲ್ಲ, ಸೊ ಅವ್ರು ವಿನ್ ಆಗ್ತಾರೆ ಅಂತ ತುಂಬ ಜನಗಳು ಅಂದ್ಕೊಂಡಿದ್ರು. ಬಟ್ ಆ ಸೀಸನಲ್ಲಿ ಕೂಡ ವಿನ್ ಆಗಿದ್ದು ಬಂದು ಚಂದನ್ ಶೆಟ್ಟಿ ಅವರು. ಅದೇ ರೀತಿಯಾಗಿ ನೀವು ಯಾವಾಗ ಅಂದರೆ ನಮ್ಮ ಮಂಜು ಪಾವಗಡ ಇದ್ದಂಥ ಸೀಸನ್ ಇದೆ, ಏನು 8ನೇ ಸೀಸನು, ಆ ಸೀಸನಲ್ಲಿ ಅರವಿಂದ್ ಕೆಪಿ ವಿನ್ ಆಗ್ತಾರೆ ಅಂತ ತುಂಬ ಜನಗಳು ಅಂದ್ಕೊಂಡಿದ್ರು. ಬಟ್ ಅದರಲ್ಲೂ ಕೂಡ ವಿನ್ ಆಗಿದ್ದು ಯಾರು ನಮ್ಮ ಮಂಜು ಪಾವಗಡ ಅವರು. ಅಂದರೆ ಅವರು ಕೂಡ ಡಿಸರ್ವಿಂಗ್ ಕಂಟೆಸ್ಟೆಂಟೇ. ಬಟ್ ಅಂದರೆ ಜನಗಳು ತುಂಬ ಅಂದ್ಕೊಂಡಿದ್ದು ಅರವಿಂದ್ ಕೆಪಿನ ವಿನ್ ಆಗ್ತಾರೆ ಅಂತ. ಬಟ್ ಅಲ್ಲೂ ಕೂಡ ಮಂಜು ಪಾವಗಡ ಅವ್ರನ್ನ ಬಿಗ್ ಬಾಸ್ ಅವರು ವಿನ್ ಮಾಡಿಸಿದ್ದು. ಅಂದರೆ ಪ್ರಕಾರ ನೋಡ್ತಾ ಹೋದರೆ ಅದು ಅಂದರೆ ಅದೊಂದೇ ಅಲ್ಲ ಗೈಸ್, ಮತ್ತು ಸೀಸನ್ 7 ಕೂಡ ನೀವು ನೋಡಿದರೆ ಕುರಿ ಪ್ರತಾಪ್ ಮತ್ತು ಶೈನ್ ಶೆಟ್ಟಿ ಅವರು ಟಾಪ್ 2 ಅಲ್ಲಿ ಇರ್ತಾರೆ. ಸೊ ಅದರಲ್ಲೂ ಕೂಡ ಅಂದರೆ ಅದರಲ್ಲೂ ಕೂಡ ಎಲ್ಲರೂ ಅಂದ್ಕೊಂಡಿದ್ದು ಕುರಿ ಪ್ರತಾಪ್ ಅವರು ವಿನ್ ಆಗ್ತಾರೆ ಅಂತ. ಬಟ್ ಶೈನ್ ಶೆಟ್ಟಿ ಅವರು ಅಲ್ಲೂ ಕೂಡ ವಿನ್ ಆಗಿದ್ದು ಸೀಸನ್ ಆಯಿತು. ಮತ್ತು 9ನೇ ಸೀಸನಲ್ಲೂ ಕೂಡ ಅಂದರೆ ಲಾಸ್ಟ್ ಸೀಸನಲ್ಲಿ ರಾಕೇಶ್ ಅಡಿಗ ಇರ್ತಾರೆ ಮತ್ತು ರೂಪೇಶ್ ಶೆಟ್ಟಿ ಅವರು ಇರ್ತಾರೆ. ಸೊ ಅದರಲ್ಲಿ ಅಂದರೆ ಈ ಸೀಸನಲ್ಲಿ ಪ್ರತಾಪ್ ಅವರು ಯಾವ ರೀತಿಯಾಗಿದ್ದಾರೆ, ಸೊ ಅದೇ ರೀತಿಯಾಗಿ ಸೇಮ್ ಲಾಸ್ಟ್ ಇಯರ್ ಕೂಡ ನಮ್ಮ ರಾಕೇಶ್ ಅಡಿಗ ಅವರು ಕೂಡ ಇದ್ದರು. ಬಟ್ ವಿನ್ ಆಗಿದ್ದು ಅಂತಂದರೆ ರೂಪೇಶ್ ಶೆಟ್ಟಿ ಅವರು. ಅಂದರೆ ಅವರು ಕೂಡ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್, ಎಲ್ಲ ಆಟಗಳನ್ನ ಚೆನ್ನಾಗಿ ಆಡಿದ್ರು, ಮನೆಯವರು ಎಲ್ಲರ ಜೊತೆ ಕೂಡ ಚೆನ್ನಾಗಿದ್ದರು. ಎಲ್ಲರೂ ತ್ಯಾಗ ಮಾಡೋಕ್ಕಂತ ಬಂದಾಗ ರೂಪೇಶ್ ಶೆಟ್ಟಿ ಅವರು ಮೊದಲು ತ್ಯಾಗ ಕೂಡ ಮಾಡ್ತಾಯಿದ್ರು. ಅದೆಲ್ಲ ನೋಡಿದ್ರೆ ಅಂದರೆ ಅವರು ಕೂಡ ರೂಪೇಶ್ ಶೆಟ್ಟಿ ಕೂಡ ಅಂದರೆ ಡಿಸರ್ವಿಂಗ್ ಇದ್ದಾರೆ. ಸೊ ಅದರಿಂದ ವಿನ್ ಮಾಡಿದ್ದಾರೆ. ಬಟ್ ಅಂದರೆ ಜನಗಳು ಅಂದ್ಕೊಂಡಿದ್ದು ಒಂದು, ಬಟ್ ಅಲ್ಲಿ ಆಗಿದ್ದು ಕೂಡ ಬೇರೆ ಒಂದು ಅಂತ. ಈ ಸೀಸನಲ್ಲೂ ಕೂಡ ಅಂದರೆ ಜನಗಳೆಲ್ಲ ಅನ್ಕೋತಾ ಇರೋದು ಏನಂತಂದರೆ ಪ್ರತಾಪ್ ಅಥವಾ ಕಾರ್ತಿಕ್ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ ಆಗ್ತಾರೆ ಅಂತ ಗೈಸ್. ಬಟ್ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಡೆಫಿನೆಟ್ಲಿ ಈ ಸತಿ ಬಂದು ಬಿಗ್ ಬಾಸ್ ಅವರು ಸಂಗೀತನ ವಿನ್ ಮಾಡಿಸ್ತಾರೆ. ಯಾಕಂದರೆ ಅಂದರೆ ಸೀಸನ್ 2 ಅಲ್ಲಿ ಮಾತ್ರ ಯಾರಪ್ಪ ಅಂದರೆ ವುಮೆನ್ಸ್ ವಿನ್ ಆಗಿರೋದು. ಈ ಸೀಸನಲ್ಲಿ ಒಬ್ಬ ವುಮೆನ್ ಅಂದರೆ ಡೆಫಿನೆಟ್ಲಿ ಕೂಡ ವಿನ್ ಆಗುವಂಥ ಎಲ್ಲ ಸಾಧ್ಯತೆಗಳಿವೆ. ಇನ್ಫ್ಯಾಕ್ಟ್ ತನಿಷಾ ಕೂಡ ತುಂಬ ಅಂದರೆ ತುಂಬ ಅಪರ್ಚುನಿಟಿಗಳು ಸ್ಟಾರ್ಟಿಂಗ್ ಬಂದಾಗ ಇತ್ತು. ಬಟ್ ಅವ್ರು ಬರ್ತಾ ಬರ್ತಾ ಅವರ ಗ್ರಾಫ್ ಅಂದ್ರೆ ಕಂಪ್ಲೀಟಾಗಿ ಡೌನ್ ಆಗಿದೆ. ಸೊ ಅದರಿಂದಾಗಿ ಮೇ ಬಿ ತನಿಷಾ ಅವರು ಅಂದರೆ ಅದೊಂದು ಟೈಟಲ್ ವಿನ್ ಆಗೋದನ್ನ ಕಳ್ಕೊಂಡ್ರು ಅಂತ ನಾನು ಹೇಳ್ತೀನಿ ಅದೇ ನೋಡಿದರೆ. ಬಟ್ ಸಂಗೀತ ಅವರು ಕೂಡ ಸ್ವಲ್ಪ ಡಿಸರ್ವಿಂಗ್ ಇದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ ಫಸ್ಟ್ ಡೇಯಿಂದನೂ ಕೂಡ. ಎಲ್ಲರೂ ಜಗಳ ಅಂತ ಅಂದರೆ ಜಗಳ ಅಂತ ಬರಲಿ, ಏನಾದರೂ ಅಂತ ಬರಲಿ, ಅವರ ಸ್ಟ್ಯಾಂಡ್ ಅವ್ರು ತಗೋತಾರೆ. ಅವರು ಅವ್ರ ಸ್ಟ್ಯಾಂಡ್ ಯಾವತ್ತೂ ಕೂಡ ಅವ್ರು ಬಿಟ್ಕೊಟ್ಟಿಲ್ಲ. ಅದು ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್. ಅದಾದ್ಮೇಲೆ ಪ್ರತಾಪ್ ಅವರು ಕೂಡ ಸಖತ್ತಾಗಿ ಆಡ್ಕೊಂಡ್ಬಂದಿದ್ದಾರೆ. ಎಲ್ಲ ಆಟ ಆಡಬೇಕು ಆಡಿದ್ದಾರೆ, ಮೈಂಡ್ ಗೇಮ್ಸ್ ಕೂಡ ಚೆನ್ನಾಗಿ ಆಟ ಆಡಿದ್ದಾರೆ. ವಿನಯ್ ಅವರು ಕೂಡ Because ನಿಮ್ಗೆ ಗೊತ್ತಿರ್ಬೋದು, ಈ ಸೀಸನ್ TRP ಜಾಸ್ತಿ ಆಗಿದೆ ವಿನಯ್ ಮತ್ತು ಸಂಗೀತ ಅವರಿಬ್ಬರಿಂದ. ಸ್ಟಾರ್ಟಿಂಗಲ್ಲಿ ಅವರಿಬ್ಬರ ಮಧ್ಯೆ ಅಂತ ಆದಂಥ ಜಗಳಗಳಿಂದನೇ ಈ ಸೀಸನ್ ಅಂದರೆ ಈ ಸೀಸನ್ TRP ಎಲ್ಲೋ ಕಿತ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ಬೋದು. ಅಂದರೆ ಅದೇ ಅಂದರೆ ವಿನಯ್ ಕೂಡ ಫಿಸಿಕಲ್ ಟಾಸ್ಕ್ ಅಂತ ಬಂದು ಸಖತ್ತಾಗಿ ಆಡಿದ್ದಾರೆ. ಎಲ್ಲಾದರೂ ವಾದ ಜಗಳ ಏನಾದರೂ ಬರಲಿ ಮಸ್ತಾಗಿ ಆಡಿದ್ದಾರೆ ವಿನಯ್ ಅವರು ಕೂಡ. ಅದಾದಮೇಲೆ ಕಾರ್ತಿಕ್ ಕೂಡ ಡಿಸರ್ವಿಂಗ್ ಅಂದರೆ ಕಂಟೆಸ್ಟೆಂಟು. ಅಂದರೆ ಎಷ್ಟು ಮೇ ಬಿ ಎಷ್ಟು ಒಂದು 2-3 ವೀಕ್ಸಿಂದ ಸ್ವಲ್ಪ ಕಡಿಮೆ ಆಗಿದೆ ಕಾರ್ತಿಕ್ ಅವ್ರ ಗೇಮ್ ಪ್ಲೇ. ಬಟ್ ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ ಕಾರ್ತಿಕ್ ಕೂಡ ಫುಲ್ ಡಿಸರ್ವಿಂಗ್ ಇದ್ದಾರೆ. ಸೊ ಅಂದರೆ ಗೈಸ್ ಏನು ಗೊತ್ತಾ, ಇವಾಗ ಟಾಪ್ 5 ಅಲ್ಲಿ 4 ಜನ ಅಂತೂ ಫಿಕ್ಸ್ ಆಗಿ ನನ್ನ ಪ್ರಕಾರ ಇರೋದು ಸಂಗೀತ, ಕಾರ್ತಿಕ್, ವಿನಯ್ ಮತ್ತು ಪ್ರತಾಪ್ ಅವರು. ಸೊ ಈ 4 ಜನಗಳಲ್ಲಿ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ ನಾನು, ಸಂಗೀತ ಮತ್ತು ಪ್ರತಾಪ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಟಾಪ್ 2 ಅಲ್ಲಿ ತೊಗೊಂಬರ್ತಾರೆ. ಅದೇ ರೀತಿಯಾಗಿ ಕಾರ್ತಿಕ್ ಮತ್ತು ವಿನಯ್ ಇವರಿಬ್ಬರಲ್ಲಿ ಕೂಡ ಯಾರಾದರೂ ಒಬ್ಬರನ್ನ ಡೆಫಿನೆಟ್ಲಿ ತೊಗೊಂಬರ್ತಾರೆ ಬಿಗ್ ಬಾಸ್ ಅವರು. ಮೇ ಬಿ ನನ್ನ ಪ್ರಕಾರ ಟಾಪ್ 2 ಅಲ್ಲಿ ಸಂಗೀತ ಮತ್ತು ಇವರು ಕಾರ್ತಿಕ್ ಅವ್ರು ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಏನಂದ್ರೆ ಪ್ರತಾಪ್ ಅವ್ರು ಕೂಡ ಬಂದರೂ ಬರ್ಬೋದು. ಬಟ್ ಅಂದರೆ ಟಾಪ್ 2 ಅಲ್ಲಿ ಗೈಸ್ ಸಂಗೀತ ಅಂತೂ ಡೆಫಿನೆಟ್ ಇದ್ದೇ ಇರ್ತಾರೆ. ಅವ್ರ ಜೊತೆಗೆ ಅಂದರೆ ಸಂಗೀತ ಜೊತೆಗೆ ಕಾರ್ತಿಕ್ ಅಥವಾ ಪ್ರತಾಪ್ ಇಬ್ಬರಲ್ಲಿ ಒಬ್ಬರು ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅಂದರೆ ಬಿಗ್ ಬಾಸ್ ಇವಾಗೆಲ್ಲ ಮಾಡ್ತಾ ಇರೋದು ನೋಡಿದ್ರೆ, ಅಂದರೆ ಸಂಗೀತಕ್ಕೆ ಬಿಗ್ ಬಾಸ್ ಕಡೆಯಿಂದ ಸಿಗ್ತಾ ಇರೋಂಥ ಸಪೋರ್ಟ್ ನೋಡಿದರೆ ಡೆಫಿನೆಟ್ಲಿ ಸಂಗೀತ ಅವರೇ ವಿನ್ನರ್ ಆಗ್ತಾರೆ ಅಂತ ನನಗೆ ಕೂಡ ಅನ್ನಿಸ್ತಾ ಇರೋದು. ಸೊ ಗೈಸ್ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು, ಸೊ ಯಾರು ವಿನ್ನರ್ ಆಗ್ತಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಗೈಸ್ ಅಂದರೆ ಅದೇ ಬಿಗ್ ಬಾಸ್ ಅವರು ನಮ್ರತ ಕೂಡ ಸ್ವಲ್ಪ ಪುಷ್ ಕೊಡ್ತಾ ಇದ್ದಾರೆ, ಅಂದರೆ ವಿನ್ನರ್ ಮಾಡಿಸ್ಬೇಕು ಅಂತಲ್ಲ, ಬಟ್ ಅಟ್ಲೀಸ್ಟ್ ಟಾಪ್ 5 ತೊಗೊಂಬರೋಣ ಅಂತ. ಬಟ್ ಟಾಪ್ 5 ಪ್ಲೇಸಿಗೆ ನಿಮ್ಗೆ ಗೊತ್ತಿರ್ಬೋದು, ವರ್ತೂರ್ ಸಂತೋಷ ಆಯಿತು, ಸಂಗೀತ ಇವರು ವರ್ತೂರ್ ಸಂತೋಷ ಆಯಿತು, ನಮ್ರತ ಆಯಿತು, ತನಿಷಾ ಮತ್ತು ತುಕಾಲಿ. ಸೊ ಈ 4 ಜನ ಕೂಡ ರೇಸಲ್ಲಿದ್ದಾರೆ. ನನ್ನ ಪ್ರಕಾರ ಮೇ ಬಿ ಟಾಪ್ 5 ವರ್ತೂರ್ ಅವರೇ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಗೈಸ್ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನದು ಏನಪ್ಪ ಏನಂದರೆ ನಿನ್ನೆ ಆದಂಥ ಒಂದು ಸಂಡೇ ಎಪಿಸೋಡಲ್ಲಿ ಯಾವುದೇ ಕೂಡ ಏನಪ್ಪ ಮನೆಯಿಂದ ಯಾರು ಕೂಡ ಈಚೆ ಬಂದಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇವತ್ತು ಸಂಕ್ರಾಂತಿ ಕೂಡ ಇರೋದ್ರಿಂದ ಯಾರನ್ನೂ ಕೂಡ ಕರೆಯೋದು ಬೇಡ ಅಂತ ಅಂದ್ಕೊಂಡಿರ್ಬೋದು ಮೇ ಬಿ ಬಿಗ್ ಬಾಸ್ ಅವರು. ಅದೇ ರೀತಿ ಗೈಸ್ ಅಂದರೆ ಯಾವಾಗಂದರೆ ಮಂಗಳವಾರ ಅಥವಾ ಬುಧವಾರ ನೈಟ್ ಟೈಮಲ್ಲಿ ಸೊ ಒಂದು ಎಲಿಮಿನೇಷನ್ ಡೆಫಿನೆಟ್ಲಿ ಇರುತ್ತೆ. ಅದರಲ್ಲಿ ಮೇ ಬಿ ವರ್ತೂರ್ ಅಥವಾ ತುಕಾಲಿ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಈಚೆ ಬರೋದು ಡೌಟ್ ಇದೆ ನನ್ನ ಪ್ರಕಾರ. ಮೇ ಬಿ ನಮ್ರತಾ ಅಥವಾ ತನಿಷಾ ಅಥವಾ ಅಂದರೆ ಗೈಸ್ ನನಗನ್ಸೋ ಪ್ರಕಾರ ಡೆಫಿನೆಟ್ಲಿ ತನಿಷಾ ಅವ್ರು ಈಚೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಸೊ ನಿಮ್ಗೆ ಅನಿಸುತ್ತೆ ಅಂದರೆ ಇವಾಗ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾರು ಬರ್ಬೋದು ನಿಮ್ಮ ಪ್ರಕಾರ ಮನೆಯಿಂದ ಈಚೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇವತ್ತು ಸೋಮವಾರ ಆಗಿದ್ದ ಕಾರಣದಿಂದಾಗಿ ಸೊ ಇವತ್ತು ನಾಮಿನೇಷನ್ಸ್ ಇರುತ್ತೆ. ನಾಮಿನೇಷನಲ್ಲಿ ಬೆಂಕಿಲಿ ಫೋಟೋ ಹಾಕೋದಿರುತ್ತೆ. ಅದು ಅಂದರೆ ಸ್ವಲ್ಪ ಅಂದರೆ ಯಾವ ಥರ ಸ್ವಲ್ಪ ಹರ್ಟ್ ಆಗೋ ಥರ ಆಗುತ್ತೆ ಎಲ್ಲರೂ ಕೂಡ. ಯಾಕಂದರೆ ಅವ್ರು ಜೀವಂತ ಆಗಿರೋ ಫೋಟೋ ತೊಗೊಂಡು ಬೆಂಕಿಲಿ ಹಾಕ್ತಾರೆ, ಅಂದರೆ ಅದು ಕೂಡ ಜಸ್ಟ್ ನಾಮಿನೇಷನ್ಗೋಸ್ಕರ ಅಂತ. ಅಂದರೆ ಬಿಗ್ ಬಾಸ್ ಕೊಟ್ಟಂಥ ಟಾಸ್ಕ್ ಅದು ಕೂಡ ತಪ್ಪಂತ ಹೇಳೋಕ್ಕಾಗಲ್ಲ. ಅದೇ ಸ್ವಲ್ಪ ಹರ್ಟ್ ಆಗೋ ಥರ ಟಾಸ್ಕ್ ಕೂಡ ಇದೆ ಅದು ನಾಮಿನೇಷನ್, ಮತ್ತು ಓಪನ್ ನಾಮಿನೇಷನ್ ಕೂಡ ಆಗಿರೋದು. ಪ್ಲಸ್ ಇದರಲ್ಲಿ ಅಂದರೆ ನಮ್ಗೆ ಪ್ರೋಮಲ್ಲಿ ತೋರಿಸಿರೋದು ಜಸ್ಟ್ ಯಾರ್ದು ಸಂಗೀತ ಅವರು ಪ್ರತಾಪ್ ಹೆಸರು ತಗೋತಾರೆ. ಅದಾದಮೇಲೆ ಇವರು ಯಾರಪ್ಪ ತನಿಷಾ ಮತ್ತು ತುಕಾಲಿ ಸೇರ್ಬಿಟ್ಟು ಕಾರ್ತಿಕ್ ಅವ್ರ ಹೆಸರು ತಗೋತಾರೆ, ಮತ್ತು ವಿನಯ್ ಅವರು ಪ್ರತಾಪ್ ಹೆಸರು ತಗೋತಾರೆ, ಅಷ್ಟೇ ತೋರಿಸಿರೋದು. ಬಟ್ ಅಂದರೆ ಯಾವ್ಯಾವ ಕಂಟೆಸ್ಟೆಂಟ್ ಯಾರ ಹೆಸರು ತೊಗೊಂಡು ಅಂದ್ಬಿಟ್ಟು ಕ್ಲಿಯರಾಗಿ ಒಂದು ಅಂದರೆ ಆ ಡೇಟಾ ಸಿಕ್ಕಿದೆ. ನೆಕ್ಸ್ಟ್ ಮೊದಲನೇದಾಗಿ ಸಂಗೀತ ಅವರು ಬಂದು ಪ್ರತಾಪ್ ಮತ್ತು ಕಾರ್ತಿಕ್ ಹೆಸರು ತಗೋತಾರೆ ಅಂತ ಇಬ್ಬರು ಜನದ್ದು ಸಂಗೀತ ಅವರು. ಪ್ರತಾಪ್ ಅವರು ಬಂದು ತುಕಾಲಿ ಮತ್ತು ವರ್ತೂರ್ ಹೆಸರು ತೊಗೊಂಡಿದ್ದಾರೆ ಅವರಿಬ್ಬರದು. ಅದಾದಮೇಲೆ ಇವರು ಯಾರಪ್ಪ ನಮ್ಮ ವಿನಯ್ ಅವರು ಕಾರ್ತಿಕ್ ಮತ್ತು ಪ್ರತಾಪ್ ಹೆಸರು ತಗೋತಾರಂತೆ. ಸೊ ಅದಾದಮೇಲೆ ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಹೆಸರು ತೊಗೊಂಡಿದ್ದಾರಂತೆ. ಸೊ ಅದಾದಮೇಲೆ ತನಿಷ್ ಅವರು ಬಂದು ತುಕಾಲಿ ಮತ್ತು ಇವರು ತುಕಾಲಿ ಮತ್ತು ವರ್ತೂರ್ ಹೆಸರು ತೊಗೊಂಡಿದ್ದಾರೆ ತನಿಷ್ ಅವರು ಕೂಡ.
ಸೊ ನಮ್ರತಾ ಅವರು ಕೂಡ ತುಕಾಲಿ ಮತ್ತು ವರ್ತೂರ್ ಹೆಸರು ತೊಗೊಂಡಿದ್ದಾರಂತೆ. ಅದಾದಮೇಲೆ ಇನ್ಯಾರು ಮಿಕ್ಕಿದ್ರಪ್ಪ? ವರ್ತೂರ್ ಸಂತೋಷ್ ಅವರು ನಮ್ರತಾ ಮತ್ತು ಕಾರ್ತಿಕ್ ಹೆಸರು ತೊಗೊಂಡಿದ್ದಾರಂತೆ. ಸೊ ತನೀಶ್ ಅವ್ರದ್ದು ಅಂತ ಹೇಳಿದಾಗ ಸೊ ಕಾರ್ತಿಕ್ ಅವರು ಮತ್ತು ಇವರು ಯಾರೋ ವಿನಯ್ ಹೆಸರು ತೊಗೊಂಡಿದ್ದಾರಂತೆ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ? ನಿಮ್ಮ ಪ್ರಕಾರ ಮನೆಯಿಂದ ಯಾರು ಈಚೆ ಬರಬೇಕು ಈ ಸತಿ ಅಂದರೆ ಮಿಡ್ ವೀಕ್ ಎಲಿಮಿನೇಷನಲ್ಲಿ? ಮತ್ತು ಮಿಡ್ ವೀಕ್ ಆದಮೇಲೂ ಕೂಡ ಗೈಸ್, ಅಂದರೆ ಮತ್ತೆ ಸಂಡೇ ಎಪಿಸೋಡಲ್ಲಿ ನಿಮ್ಮ ಪ್ರಕಾರ ಯಾರು ಈಚೆ ಬರ್ತಾರೆ? ಮತ್ತು ಅಂದರೆ ಇವಾಗ ನಿಮ್ಮ ಪ್ರಕಾರ ಟಾಪ್ ಟೂಲ್ ಯಾರು ಬರ್ಬೋದು? ನಾನು ಮೊದಲೇ ಹೇಳ್ದಂಗೆ ಅಂದರೆ ಮೊದಲನೇ ಸೀಸನಲ್ಲಿ ಅರುಣ್ ಸಾಗರ್ಗೆ ಜಾಸ್ತಿ ಫ್ಯಾನ್ ಸಪೋರ್ಟ್ ಇತ್ತು, ಬಟ್ ಅಲ್ಲಿ ವಿಜಯ ರಾಘವೇಂದ್ರ ವಿನ್ ಆಗ್ತಾರೆ. ಇನ್ಫ್ಯಾಕ್ಟ್ ಸೀಸನ್ 5ಅಲ್ಲೂ ಕೂಡ ಯಾರು ಬಿಗ್ ಬಾಸ್ ದಿವಾಕರ್ ಅಂತ ಇದ್ರಲ್ಲ, ಅವ್ರಿಗೆ ಅಂದರೆ ಜನಗಳೆಲ್ಲರೂ ಕೂಡ ಅವ್ರು ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅಲ್ಲಿ ವಿನ್ ಆಗಿದ್ದು ಬಂದು ಇವರು ಯಾರಪ್ಪ, ನಮ್ಮ ಚಂದನ್ ಶೆಟ್ಟಿ ಅವರು. ಅದಾದಮೇಲೆ ಸೀಸನ್ 7ನಲ್ಲೂ ಕೂಡ ಕುರಿ ಪ್ರತಾಪ್ ಆಗ್ತಾರೆ ಅಂದ್ಕೊಂಡಿದ್ರು, ಬಟ್ ವಿನ್ ಆಗಿದ್ದು ಬಂದು ನಮ್ಮ ಶೈನ್ ಶೆಟ್ಟಿ ಅವರು. ಸೀಸನ್ 8ಅಲ್ಲೂ ಕೂಡ ಅರವಿಂದ್ KP ಮತ್ತು ಮಂಜು ಪಾವಗಡ ಇರ್ತಾರೆ. ಎಲ್ಲರೂ ಅಂದ್ಕೊಂಡಿದ್ದು ಅರವಿಂದ್ KP ಅಂತ, ಬಟ್ ಅಲ್ಲಿ ವಿನ್ ಆಗಿದ್ದು ನಮ್ಮ ಮಂಜು ಪಾವಗಡ ಅವರು. ಸೊ ಗೈಸ್, ಸೀಸನ್ 9 ಅಂತೂ ಗೊತ್ತಿದೆ ನಿಮಗೆ, ರಾಕೇಶ್ ಅಡಿಗ ಮತ್ತು ಇವರು ಇರ್ತಾರೆ, ಯಾರಪ್ಪ, ನಮ್ಮ ರೂಪೇಶ್ ಶೆಟ್ಟಿ ಅವರು. ಸೊ ಅದರಲ್ಲಿ ಕೂಡ ರೂಪೇಶ್ ಶೆಟ್ಟಿ ವಿನ್ ಆಗ್ತಾರೆ. ಈ ಸೀಸನ್ನಲ್ಲೂ ಕೂಡ ಅಂದರೆ ಈ ಸೀಸನಲ್ಲಿ ಈಗ ಟಾಪ್ 3ಲಿ ಬರೋ ಅಂದರೆ ನನ್ನ ಪ್ರಕಾರ ಬರೋದು ಸೊ ಕಾರ್ತಿಕ್, ಪ್ರತಾಪ್ ಮತ್ತು ಸಂಗೀತ ಅವರು. ಟಾಪ್ 2ಅಲ್ಲಿ ಸ್ವಲ್ಪ ಅಂದರೆ ಜಾಸ್ತಿ ಅಂದರೆ ಸ್ವಲ್ಪ ಜಾಸ್ತಿ ಕಾಂಪಿಟೇಷನ್ ಇದೆ. ಬಟ್ ಅಂದರೆ ಟಾಪ್ 2 ಸಂಗೀತ ಅವರಂತೂ ಡೆಫಿನೆಟ್ಲಿ ಇರ್ತಾರೆ ಬಿಗ್ ಬಾಸ್ ಅವ್ರು ಇವಾಗ ಮಾಡ್ತಾ ಇರೋದು ನೋಡಿದ್ರೆ. ಸೊ ಸಂಗೀತ ಅವ್ರ ಜೊತೆಗೆ ಮೇ ಬಿ ಕಾರ್ತಿಕ್ ಅಥವಾ ಪ್ರತಾಪ್ ಇಬ್ಬರಲ್ಲಿ ಒಬ್ಬರು ಇರ್ತಾರೆ. ಬಟ್ ಡೆಫಿನೆಟ್ಲಿ ವಿನ್ ಆಗೋದು ಸಂಗೀತಾನೇ ಅಂತ ಬಿಗ್ ಬಾಸ್ ಅವ್ರು ಇವಾಗ ತೋರಿಸ್ತಾ ಇರೋದು. ಡೆಫಿನೆಟ್ಲಿ ಗೈಸ್, ಬಿಗ್ ಬಾಸ್ ಅವರು ಸಂಗೀತನ ವಿನ್ ಮಾಡಿಸೇ ಮಾಡಿಸ್ತಾರೆ. ಯಾಕಂದರೆ ನೀವು ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ ಅವರ ಗೇಮ್ ಪ್ಲೇನ್ ಕೂಡ ಅದೇ ರೀತಿಯಾಗಿದೆ, ಎಲ್ಲೂ ಕೂಡ ಚೇಂಜ್ ಆಗಿಲ್ಲ ಅದು. ಸೊ ಅದು ಅಂದರೆ ಅದು ಕೂಡ ವರ್ತ್ ಇದೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ನೋಡಿದರೆ ಅಂದರೆ ಗೈಸ್, ಇನ್ಫ್ಯಾಕ್ಟ್ ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ಕೂಡ ತುಂಬ ತುಂಬ ಚೆನ್ನಾಗಿದೆ ಪ್ರತಾಪ್ ಮತ್ತು ಸಂಗೀತ ಅವ್ರಿಗೆ, ಕಂಪೇರಿಂಗ್ ಟು ಕಾರ್ತಿಕ್ ಮತ್ತು ವಿನಯ್ ನೋಡಿಕೊಂಡ್ರೆ. ಬಟ್ ಹೇಳೋಕ್ಕಾಗಲ್ಲ ಗೈಸ್, ಕಾರ್ತಿಕ್ ಕೂಡ ಡಿಸರ್ವಿಂಗ್ ಇದ್ದಾನೆ ವಿನ್ ಆಗೋದಕ್ಕೆ. ಬಟ್ ನೋಡೋಣ ಅದೇ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ಸೊ ನಿಮ್ಮ ಪ್ರಕಾರ ಕೂಡ ಯಾರು ಟಾಪ್ 5 ಬರ್ತಾರೆ, ಯಾರು ಟಾಪ್ 3ಯಲ್ಲಿ ಬರ್ತಾರೆ, ಮತ್ತು ಈ ವಾರ ನಡೆಯುವಂಥ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಯಾರು ಈಚೆ ಹೋಗ್ತಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್, ಇದೇ ರೀತಿಯಾಗಿ ಏನಾದರೂ ಅಪ್ಡೇಟ್ಸ್ ಇದೆ, ಸೊ ಡೆಫಿನೆಟ್ಲಿ ತೊಗೊಂಬರ್ತೀನಿ ಅಂತ ನಾನು. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.